ನನ್ನ ಹೆಸರು ಬಂದು ರೋಜಾ ಅಂತ. ನಮ್ಮ ಊರು ಎರಡೋಣ ಕಿಂದಿ ಕ್ಯಾಂಪ್, ಕಾರಟಗಿ ತಾಲೂಕು. ನಾವು ಹೈನುಗಾರಿಕೆ ಬಂದು ನಾಲ್ಕು ವರ್ಷ ಆಗ್ತಾ ಇದೆ. ನಾವು ಸ್ಟಾರ್ಟ್ ಮಾಡಿದಾಗ ಎರಡು ಹಸುಗಳಿದ್ವು, ಇವಾಗ ಆರು ಹಸುಗಳು ಒಂದೆರಡು ದನ ಮಾಡ್ತಾ ಇದ್ದೀವಿ. ನಾವು ಫಸ್ಟ್ ಬಂದು ಬೇರೆ ಫೀಡನ್ನು ಕೊಡ್ತಿದ್ವಿ ಆಕಳುಗಳಿಗೆ. ಹೆರಿಟೇಜ್ ಕಂಪ್ನಿಯವ್ರು ಬಂದು ಫೀಡ್ ಸುಪ್ರೀಮನ್ನು ಯೂಸ್ ಮಾಡಂತ ಹೇಳಿದ್ರು. ನಮಗೂ ಭಯ ಆಯಿತು ಸ್ಟಾರ್ಟ್ ಮಾಡೋಕ್ಕೆ. ಒಂದು ಎರಡು ಆಕ್ಳಿಗೆ ಸ್ಟಾರ್ಟ್ ಮಾಡಿ ನೋಡಿದ್ವಿ, ಒಂದು ಎರಡು ಚೀಲ ತರಿಸ್ಕೊಂಡು ತರಿಸ್ಕೊಂಡ್ಮೇಲೆ ಹಾಲು ಇಂಪ್ರೂವ್ ಆಗೋಕೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ನಾವೆಲ್ಲ ದನಗಳಿಗೂ ಅದೇ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ವಿ. ಫ್ಯಾಟು ಎಸ್ ಎನ್ ಎಫ್ ಕೂಡ ಚೆನ್ನಾಗಿ ಬರ್ತಾಯಿದೆ ಇದು ಯೂಸ್ ಮಾಡಿ ಮಾಡಿದ್ಮೇಲೆ. ಬೇರೆ ಫೀಡ್ you use ಮಾಡುವಾಗ ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಹಾಲು ಹಾಕ್ತಿದ್ವಿ ಡೈರಿಗೆ. ಹೆರಿಟೇಜ್ ಸುಪ್ರೀಮನ್ನು ಯೂಸ್ ಮಾಡಿದ್ಮೇಲೆ ಪರ್ ಡೇನಲ್ಲಿ ಒಂದು ಒಪ್ಪತ್ತಿಗೆ ಬಂದು ಮೂವತ್ತೈದರಿಂದ ನಲ್ವತ್ತು ಲೀಟ್ರ್ ಹಾಲು ಹಾಕ್ತಾ ಇದ್ದೀವಿ. ಎಲ್ಲ ಹಸುಗಳಿಗೂ ನಾವು ಇದೇ ಫೀಡನ್ನು ಕೊಡ್ತೀವಿ. ನಮ್ಗೆ ಬಂದು ಹತ್ತು ದಿನಕ್ಕೆ ಐದರಿಂದ ಆರು ಚೀಲ ಕ್ಯಾಟಲ್ ಫೀಡ್ ಕೊಡ್ತೇವೆ. ಈ ಡೈರಿ ಸುಪ್ರೀಮಲ್ಲಿ ಬಂದುಬಿಟ್ಟು ಫೋರ್ ಪಾಯಿಂಟ್ ಫೈವ್ ಫ್ಯಾಟ್ ಇದೆ, ಟ್ವೆಂಟಿ ಫೋರ್ ಪರ್ಸೆಂಟು ಪ್ರೋಟೀನ್ ಇದೆ. ಈ ಫೀಡ್ ಕೊಡುವುದು ಸ್ಟಾರ್ಟ್ ಮಾಡಿದಾಗಿಂದ ನಮ್ಮ ಆಕಳುಗಳಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ, ಗರ್ಭಕೋಶ ಸಮಸ್ಯೆ ಕೂಡ ಇಲ್ಲ, ಹಾಲು ಕೂಡ ಚೆನ್ನಾಗಿ ಕೊಡ್ತಾ ಇವೆ. ಫ್ಯಾಟ್ ಎಸ್ ಎನ್ ಎಫ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಫಸ್ಟ್ಗಿಂತ ಇವಾಗ ಭಾಳ ಚೆನ್ನಾಗಿ ಬರ್ತಾ ಇದೆ. ಫ್ಯಾಟ್ ಎಸ್ ಎನ್ ಎಫ್ ಎಷ್ಟು ಜಾಸ್ತಿ ಇರುತ್ತೆ ಹಾಗೆ ನಮಗೆ ಹಾಲಿನ ರೇಟ್ ಕೂಡ ಕೊಡ್ತಾರೆ. ಫಸ್ಟ್ ಬೇರೆ ಡೈರಿಗೆ ಹಾಕಿದಾಗ ನಮ್ಮ ರೇಟ್ ಅಷ್ಟು ಸಿಗ್ತಾ ಇರಲಿಲ್ಲ. ಆಮೇಲೆ ಹೆರಿಟೇಜ್ ರೇಟ್ ಚೆನ್ನಾಗಿದೆ ಅಂತ ಗೊತ್ತಾಯಿತು. ನಾವು ನಾಲ್ಕು ತಂಗ್ ತಿಂಗಳಿಂದ ಹೆರಿಟೇಜ್ ಡೈರಿಗೆ ಹಾಕ್ತಾ ಇದ್ದೀವಿ ಹಾಲು. ರೇಟ್ ಭಾಳ ಚೆನ್ನಾಗಿದೆ. ಈ ಫೀಡ್ ಖಾಲಿ ಆದ ತಕ್ಷಣ ನಮಗೆ ಮ್ಯಾನೇಜರ್ಗೆ ಫೋನ್ ಮಾಡಿ ತಕ್ಷಣ ಅವರೇ ಹಾಕಿ ಕಳಿಸ್ಬಿಡ್ತಾರೆ ನಮಗೆ. ಈ ಹೆರಿಟೇಜ್ ಪೇಮೆಂಟ್ ಬಂದು ಹತ್ತು ದಿನಕ್ಕೆ ಒಂದು ಸತಿ ನಮಗೆ ಪೇಮೆಂಟ್ ಆಗುತ್ತೆ. ಈ ಫೀಡಿನ ಪೇಮೆಂಟ್ ಏನು ನಾವು ಕೈಯಿಂದ ನಗದು ಕೊಟ್ಟು ತಗೊಳ್ಳೋದು ಬೇಕಾಗಿಲ್ಲ. ನಾವು ಹಾಲು ಹಾಕಿದ ಮೇಲೆ ನಮ್ಮ ಪೇಮೆಂಟಲ್ಲಿ ಕಟ್ ಮಾಡಿಕೊಂಡು ಉಳ್ಕಿದ ಪೇಮೆಂಟ್ ನಮಗೆ ನಮ್ಮ ಅಕೌಂಟ್ಗೆ ಅವ್ರು ಹಾಕ್ತಾರೆ. ಇದರಲ್ಲಿ ಭಾಳ ಸೌಕರ್ಯಗಳಿವೆ. ನಾ ರೈತರಿಗೆ ಇನ್ಸೂರೆನ್ಸ್ ಮಾಡಿಕೊಡ್ತಾರೆ, ಹಾಗೆ ನಮ್ಮ ಆಕಳುಗಳಿಗೆ ಕೂಡ ಇನ್ಸೂರೆನ್ಸ್ ಮಾಡಿಕೊಡ್ತಾರೆ. ವೆಟ್ ಪ್ಲಸ್ ಅನ್ನೋ ನಂಬರ್ಗೆ ಕಾಲ್ ಮಾಡಿದ್ರೆ ನಮಗೆ ತಕ್ಷಣ ಡಾಕ್ಟ್ರುಗಳು ಬಂದು ಆಕಳುಗಳಿಗೆ ಚೆಕಪ್ ಕೂಡ ಮಾಡಿಕೊಡ್ತಾರೆ. ಇವೆಲ್ಲ ಸೌಕರ್ಯಗಳಿವೆ. ಇನ್ನೂ ಬಹಳ ಸೌಕರ್ಯಗಳು ಹೆರಿಟೇಜ್ ಕಂಪ್ನಿಯಲ್ಲಿ ಬರ್ತವೆ. ಈ ಡೈರಿ ಸುಪ್ರೀಮನ್ನು ಯೂಸ್ ಮಾಡಿ ನಾವು ಲಾಭದಾಯಕರಾಗಿದ್ದೇವೆ. ನೀವು ಕೂಡ ಯೂಸ್ ಮಾಡಿ ಹಾಲು ಇಳುವರಿಕೆಯನ್ನು ಜಾಸ್ತಿ ಮಾಡ್ಕೊಳ್ಳಿ, ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಿ.